ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ಆತ್ಮೀಯರೇ, ಎಂದಿನಂತೆ ನನ್ನ Life Times Media ಚಾನಲ್ಗೆ ನಿಮ್ಮನ್ನು ಆದರದಿಂದ ಸ್ವಾಗತಿಸುತ್ತಾ ಮಹಾಭಾರತದ ವ್ಯಾಸ ಮಹಾಭಾರತದ ಆದಿಪರ್ವ ಅಭಿನವ ಭಾರತ ಹೆಸರಿನಲ್ಲಿ ನಾನು ವ್ಯಾಸಭಾರತವನ್ನು ಮೂಲಕ್ಕೆ ಅತ್ಯಂತ ನಿಷ್ಠೆಯಿಂದ ಬರೆದಿದ್ದೇನೆ. ಹೊಸಗನ್ನಡ ಶೈಲಿಯಲ್ಲಿ ಆದಿಪರ್ವವನ್ನು ಮುಂದುವರಿಸ್ತಾ ಇದ್ದೇನೆ. ಮಹಾಭಾರತದಲ್ಲಿ ಆದಿಪರ್ವ ದೊಡ್ಡದು. ನನ್ನ ಅಭಿನವ ಭಾರತದಲ್ಲಿ 141 ಪುಟ ಇದೆ, ಹಾರ್ಡ್ಬೌಂಡ್ ಅಭಿನವ ಭಾರತದಲ್ಲಿ. ಈಗ ಶಾಲೆಯಲ್ಲಿ ಕರ್ಣನು ಬಂದು ಸೇರಿಕೊಂಡಿದ್ದಾನೆ ದುರ್ಯೋಧನನ ಶಿಫಾರಸ್ಸಿನ ಮೇಲೆಗೆ. ಆದರೆ ದ್ರೋಣರು ಕರ್ಣನ ಪ್ರತಿಭೆ, ಶಸ್ತ್ರಾಸ್ತ್ರದಲ್ಲಿ ಅವನು ಅರ್ಜುನನ್ನು ಮೀರಿಸ್ತಾನೆ, ಮೀರಿಸಬಾರದು ಅನ್ನುವ ಹಾಗೆ ಅವನನ್ನು ಅಲಕ್ಷ್ಯ ಮಾಡ್ತಾಯಿದ್ದರು ಹೇಳ್ಕೊಡುವಾಗ. ಅವನು ಸೂತಪುತ್ರ ಎಂದಷ್ಟೇ ಅಲ್ಲ, ಅರ್ಜುನನನ್ನು ಮೀರಿಸಿ ಯಾರೂ ಇರಬಾರ್ದು ಧನುರ್ವಿದ್ಯೆಯಲ್ಲಿ ಆ ಕಾಲದಲ್ಲಿ ಭರತಖಂಡದಲ್ಲೇ ಅನ್ನುವ ಮಹತ್ವಾಕಾಂಕ್ಷೆ ದ್ರೋಣಾಚಾರ್ಯರದ್ದು. ಆಗಬಾರದು ಎಂಬುದನ್ನು ದ್ರೋಣರು ಅರ್ಜುನನಿಗೂ ಹೇಳಿ, ಅರ್ಜುನ, ನಿನ್ನನ್ನು ಧನುರ್ವಿದ್ಯೆಯಲ್ಲಿ ಯಾರೂ ಮೀರಿಸಲಾರರು ಇಡೀ ಭರತಖಂಡದಲ್ಲಿ, ಹಾಗೆ ನಿನ್ನನ್ನು ನಾನು ತಯಾರು ಮಾಡ್ತೀನಿ ಅಂತ ಅರ್ಜುನನಿಗೂ ಹೇಳಿ ದ್ರೋಣರು ದೊಡ್ಡ ತಪ್ಪನ್ನೇ ಮಾಡಿಬಿಡ್ತಾರೆ. ಎಲ್ಲ ನಡೆನುಡಿಯಲ್ಲಿ ಮಹಾಭಾರತದ ಪಾತ್ರಗಳು ಮಾಡುವ ಹುಟ್ಟು ಹಾಕುವ ಸಮಸ್ಯೆಗಳು, ಮಾಡುವ ತಪ್ಪುಗಳು.
ದುರ್ಯೋಧನನ ಸ್ನೇಹ ಬೆಳೆಸಿದ ಕರ್ಣನೂ ಕೂಡ ಅರ್ಜುನನನ್ನು ಮೀರಿಸುವಂತೆ ಆಗಬಾರದು ಎಂಬುದೇ ದ್ರೋಣರ ಮನದಾಳದ ಇಚ್ಛೆಯಾಗಿತ್ತು. ಈಗ ದ್ರೋಣರು ಅರ್ಜುನನಿಗೆ, ಅರ್ಜುನ, ಬಿಲ್ಲನ್ನು ಬಗ್ಗಿಸಿ ಬಾಣ ಎದೆಗೇರಿಸಿ ಸಿದ್ಧನಾಗು, ನಾನು ಲಕ್ಷ್ಯ ಭೇದಿಸು ಎಂದಾಗ ಬಾಣ ಬಿಡಬೇಕು, ತಿಳಿಯಿತೆ ಎಂದರು. ಅರ್ಜುನನು ಬಿಲ್ಲು ಬಾಣ ಎದೆಗೇರಿಸಿ ಸಿದ್ಧನಾಗಿ ನಿಲ್ಲಲು ದ್ರೋಣರು ಆ ಹಕ್ಕಿಯನ್ನು, ಮರವನ್ನು, ನನ್ನನ್ನು ನೋಡುತ್ತಿದ್ದೀಯೋ ಎಂದು ಕೇಳಿದರು. ಮರದ ಮೇಲೆ ಒಂದು ಬಾಸಪಕ್ಷಿಯನ್ನು ಮಾಡಿಸಿ ಆ ಹಕ್ಕಿಯನ್ನು, ಮರವನ್ನು, ನನ್ನನ್ನು ನೋಡುತ್ತಿದ್ದೀಯೋ ಎಂದು ಕೇಳಿದರು. ಇಲ್ಲ ಗುರುಗಳೇ, ಮರವೂ ನೀವು ಕಾಣುತ್ತಿಲ್ಲ, ಆ ಪಕ್ಷಿಯ ಕಣ್ಣು ಮಾತ್ರ ಕಾಣುತ್ತಿದೆ ಎಂದು ಅರ್ಜುನ ಹೇಳಿದಾಗ ಅವರು ನಸನಗುತ್ತಾ, ಈಗ ಬಾಣ ಬಿಡು, ಹಕ್ಕಿ ಕೆಳಗೆ ಬೀಳುತ್ತದೋ ನೋಡೋಣ ಅವರೆಂದಾಗ ಅರ್ಜುನನು ಲಕ್ಷ್ಯವಿಟ್ಟು ಬಾಣ ಬಿಟ್ಟಿದ್ದಾನೆ. ಕೂಡಲೇ ಹಕ್ಕಿಯ ತಲೆ ಕತ್ತರಿಸಿ ಅದು ಕೆಳಕ್ಕೆ ಬಿದ್ದಿದೆ. ದ್ರೋಣರು ಬೇಷ್ ಅರ್ಜುನ, ಬೇಷ್ ಎಂದು ಅವನ ಬೆನ್ನು ತಟ್ಟಿದ್ದಾರೆ. ಅದೊಂದು ದಿನ ದ್ರೋಣರು ಗಂಗಾ ನದಿಯಲ್ಲಿ ಇಳಿದು ಸ್ನಾನ ಮಾಡುತ್ತಿದ್ದರು. ಮೊಸಳೆಯೊಂದು ಅವರ ಕಾಲನ್ನು ಹಿಡಿದುಕೊಂಡಿತು. ಅವರಿಗೆ ಆ ಮೊಸಳೆಯಿಂದ ಬಿಡಿಸಿಕೊಳ್ಳುವ ಸ್ವತಃ ಸಾಮರ್ಥ್ಯವಿದ್ದರೂ ನದಿಯ ತೀರದಲ್ಲೇ ಇದ್ದ ಶಿಷ್ಯರನ್ನು ಕೂಗಿ ರಕ್ಷಿಸಿರೆಂದು ಕರೆದಾಗ ದುರ್ಯೋಧನ, ದುಶ್ಯಾಸನ, ತಮ್ಮಂದಿರು ಇತರರೆಲ್ಲ ಏನು ಮಾಡಬೇಕೆಂದು ಮುಖಮುಖ ನೋಡಿಕೊಂಡರು. ಆಗ ಅರ್ಜುನನು ಲಕ್ಷ್ಯವಿಟ್ಟು 5 ಬಾಣಗಳನ್ನು ಮೊಸಳೆಯ ಆಯಕಟ್ಟಿನ ಸ್ಥಳಕ್ಕೆ ಹೊಡೆದಿದ್ದಾನೆ. ಅದು ದ್ರೋಣರನ್ನು ಬಿಟ್ಟು ಸತ್ತು ಹೋಯಿತು. ಇದನ್ನು ದುರ್ಯೋಧನನ ಬೆನ್ನ ಹಿಂದೆ ನಿಂತ ಕರ್ಣನು ಅನ್ಯ ಮನಸ್ಕನಾಗಿ ನೋಡಿದ್ದಾನೆ. ದ್ರೋಣರು ಸಂತೋಷದಿಂದ ಅರ್ಜುನನನ್ನು ಮೆಚ್ಚಿಕೊಂಡು ಪ್ರಾಂಜಲಿಕಾಸ್ತ್ರವೆಂಬ ಮಹಾ ಅಸ್ತ್ರವನ್ನು ಅವನಿಗೆ ಕೊಟ್ಟಿದ್ದಾರೆ. ಅಮಾನುಷವಾಗಿ ಆಕ್ರಮಣ ಮಾಡಿದವರ ಮೇಲೆ ಈ ಅಸ್ತ್ರ ಪ್ರಯೋಗಿಸಬೇಕಷ್ಟೇ ಎಂದು ಕೂಡ ಎಚ್ಚರಿಸಿದ್ದಾರೆ.
ಕ್ರಮೇಣ ಅರ್ಜುನನಿಗೆ ಅಸ್ತ್ರ ದಿವ್ಯಾಸ್ತ್ರಗಳ ಪ್ರಯೋಗದಲ್ಲಿ ಅತೀವ ಆಸಕ್ತಿ ಬೆಳೆಯಿತು. ಅದೊಂದು ದಿನ ರಾತ್ರಿ ಅರ್ಜುನನು ಊಟ ಮಾಡುತ್ತಿರಲು ಹೊರಗೆ ಮಳೆ ಸುರಿಯುತ್ತಿತ್ತು. ಆಗ ಕೋಣೆಯೊಳಗೆ ಭರ್ರನೆ ಬೀಸಿದ ಗಾಳಿಯಲ್ಲಿ ಪಂಜಿನ ದೀಪ ಆರಿತಾದರೂ ಕತ್ತಲಲ್ಲೇ ಅವನ ಊಟ ಸಾಗಿತು. ಎಲ್ಲರಂತೆ ಅಭ್ಯಾಸ ಬಲದಿಂದ ಕೈತುತ್ತು ನೇರವಾಗಿ ಬಾಯಿಗೇ ಹೋಗುವುದನ್ನು ಗಮನಿಸಿದ ಅರ್ಜುನನಿಗೆ ತಟ್ಟನೆ ಹೊಳೆದದ್ದು ಕಣ್ಣಿಗೆ ಕಾಣದೆಯೂ ದೂರದ ಶಬ್ದ ಕೇಳಿ ಬಂದ ಕಡೆಗೇ ಬಾಣ ಬಿಟ್ಟು ಲಕ್ಷ್ಯ ಭೇದಿಸುವುದು ಸಾಧ್ಯವೆಂದು ಶಬ್ದವೇದಿ ವಿದ್ಯೆಯನ್ನು ಸ್ವತಃ ಅಭ್ಯಾಸ ಮಾಡಿ ಕಲಿತನು. ವಿದ್ಯಾಭ್ಯಾಸ ಹೀಗೆ ಮುಂದುವರೆದು ಇರಲು ದ್ರೋಣರು ಅರ್ಜುನನಿಗೆ ರಥದ ಮೇಲೆ ಕುದುರೆಯ ಮೇಲೆ ಕುಳಿತು ಯುದ್ಧ ಮಾಡುವ ರೀತಿಯನ್ನು, ಅನೇಕ ಶಸ್ತ್ರಾಸ್ತ್ರಗಳಿಂದ ಹೋರಾಡುವ ಛಾತಿಯನ್ನು ಹೇಳಿಕೊಟ್ಟರು. ಅರ್ಜುನ, ನಿನ್ನನ್ನು ಯುದ್ಧದಲ್ಲಿ ಸೋಲಿಸುವ ಇನ್ನೊಬ್ಬ ಧನುರ್ವಿದ್ಯಾ ಪ್ರವೀಣನು ಈ ಲೋಕದಲ್ಲೇ ಇರದಂತೆ ನಿನಗೆ ತರಬೇತಿ ನೀಡಿದ್ದೇನೆ ಎಂದು ಹೇಳಬೇಕೇ? ಅವನು ಒಬ್ಬನೇ ಇದ್ದಾಗ. ಒಂದು ದಿನ ಭೀಮಾರ್ಜುನರು ಬೇಟೆಗೆ ಹೊರಟರು. ಅರಮನೆಯ ಒಂದು ಸಾಕು ನಾಯಿ ಅವರ ಹಿಂದೆ ಹೊರಟಿತು. ಕಾಡಿನಲ್ಲಿ ರಥ ಚಲಿಸುತ್ತಿರಲು ನಾಯಿಯು ಅನತಿ ದೂರದಿಂದ ಬಂದ ವಾಸನೆಯನ್ನೇ ಅನುಸರಿಸಿ ಭೀಮಾರ್ಜುನರ ಕಣ್ಣಿಗೆ ಕಾಣದ ಒಬ್ಬ ವ್ಯಾಧ ಹುಡುಗನಿದ್ದ ಕಡೆಗೇ ಬೊಗಳಿತು. ಆ ಹುಡುಗನು ತನ್ನ ಬಿಲ್ಲುಗಾರಿಕೆ ಕೈಚಳಕದ ಚಮತ್ಕಾರದಿಂದ ಒಂದೇ ಸಮನೆ ಮೂರು ಬಾಣಗಳನ್ನು ನಾಯಿ ಬೊಗಳಿದ ಶಬ್ದವನ್ನೇ ಅನುಸರಿಸಿ ಬಿಟ್ಟಿದ್ದಾನೆ. ಆ ಬಾಣಗಳು ಬಂದು ನಾಯಿ ಬಾಯಿಯೊಳಗೆ ಹೊಕ್ಕಾಗ ಅದು ಬಾಧೆ ಪಡುತ್ತಾ ಭೀಮಾರ್ಜುನರ ಹತ್ತಿರಕ್ಕೇ ಬಂದು ನಿಂತಿದೆ. ಅರ್ಜುನನು ನಾಯಿ ಬಾಯೊಳಗಿನ ಬಾಣಗಳನ್ನು ತೆಗೆದು ತಲೆ ಸವರಿ ಪ್ರಯೋಗಿಸಿದವನ ಶಬ್ದವೇದಿತ್ವಕ್ಕೆ ಆಶ್ಚರ್ಯಪಟ್ಟವನು ಯಾರು? ಈ ನಾಯಿಗೆ ಬಾಣ ಬಿಟ್ಟವರು ಎಲ್ಲಿದ್ದೀರಿ ಎಂದು ಕೂಗುತ್ತಾ ನಾಯಿಯನ್ನೇ ಹಿಂಬಾಲಿಸಿ ಬರಲು ಬೊಗಳಿದ ನಾಯಿಯ ಬಾಯಿಗೆ ಕೆಲವು ಬಾಣಗಳನ್ನು ಬಿಟ್ಟು ದಾನೆ. ಅದರ ಶಬ್ದ ಕೇಳಿ ಎಲ್ಲಿದ್ದಾನೆ? ನಾಯಿಯನ್ನೇ ಅನುಸರಿಸಿ ಬಂದಿದ್ದಾನೆ ಅರ್ಜುನ. ಕೃಷ್ಣಾಜಿನ ಧರಿಸಿದ ವ್ಯಾಧ ಹುಡುಗನನ್ನು ಬೋಧಿ ವೃಕ್ಷದ ಕೆಳಗೆ ಕಾಣಲು ಆ ಹುಡುಗ ಭೀಮಸೇನನೊಂದಿಗಿದ್ದ ಅರ್ಜುನನನ್ನು ನೋಡಿ, ಅರ್ಜುನ, ನಾನು ಏಕಲವ್ಯ, ನಿಷಾದರಾಜ ಹಿರಣ್ಯ ಧನುಷನ ಮಗ. ನಾನು ಪರೋಕ್ಷವಾಗಿ ದ್ರೋಣಾಚಾರ್ಯರ ಶಿಷ್ಯನೂ ಆಗಿದ್ದೇನೆ. ಶಬ್ದವೇದಿ ಧನುರ್ವೇದ ಅಭ್ಯಾಸ ಮಾಡಿದ್ದೇನೆ ಎಂದನು. ಬೇಷ್, ಮೆಚ್ಚಿದೆ ಏಕಲವ್ಯ, ನಿನ್ನ ಕೈ ಚಳಕದ ಧನುರ್ವೇದಿಗೆ ಎಂದ ಅರ್ಜುನ ಮರದ ಕೆಳಗೆ ದ್ರೋಣರ ಮಣ್ಣಿನ ಪ್ರತಿಮೂರ್ತಿ ಕಂಡು ಚಕಿತನಾಗಿದ್ದಾನೆ. ಮನಸ್ಸಿಗೇಕೋ ಪಿಚ್ಚೆನಿಸಿತು. ನಂತರ ಬೇಟೆಯಿಂದ ಬಂದ ಭೀಮಾರ್ಜುನರು ದ್ರೋಣರನ್ನು ಏಕಾಂತದಲ್ಲಿ ಸಂಧಿಸಿದ್ದಾರೆ. ನಾಯಿಯೊಂದಿಗೆ ಬೇಟೆಗೆ ಹೋದಾಗ ನಡೆದ ಏಕಲವ್ಯನ ಧನುರ್ವಿದ್ಯೆಯ ಚಾತುರ್ಯ ಹೇಳಿ ನೀವೇ ಅವನಿಗೆ ಪರೋಕ್ಷ ಗುರುಗಳಂತೆ ಎಂದು ಉದ್ಗಾರವೆತ್ತಿದ್ದಾರೆ. ಅರ್ಜುನನು, ಇದೇನು ಗುರುಗಳೇ, ವ್ಯಾಧ ಏಕಲವ್ಯನು ನನಗಿಂತ ಕಡಿಮೆ ಏನಿಲ್ಲವಲ್ಲ ಎಂದಿದ್ದಾನೆ. ದ್ರೋಣರಿಗೆ ಪರಮಾಶ್ಚರ್ಯ. ನಾನು ಏಕಲವ್ಯನಿಗೆ ವಿದ್ಯೆ ಹೇಳಿಕೊಟ್ಟಿಲ್ಲವಲ್ಲ ಎಂದಿದ್ದಾರೆ. ಹಾಂ, ನಾನು ಹೇಳಿಕೊಟ್ಟಿಲ್ಲ, ನಡೀರಿ ನಡೀರಿ, ನಾನು ಬರುವೆ, ಅವನನ್ನು ನೋಡೋಣ ಎಂದು ಶಿಷ್ಯರೊಂದಿಗೆ ಏಕಲವ್ಯನ ಹತ್ತಿರ ಧಾವಿಸಿ ಬಂದಿದ್ದಾರೆ ದ್ರೋಣ. ಏಕಲವ್ಯನನ್ನು ನೋಡಿ ಕಣ್ಣರಳಿಸಿ, ಎಲ್ಲವೋ, ನೀನು ನನ್ನ ಶಿಷ್ಯನಾಗಲು ಬಂದಿದ್ದೆಯಲ್ಲವೇ? ನಾನು ವ್ಯಾಧನಿಗೆ ಕ್ಷತ್ರಿಯ ವಿದ್ಯೆ ಏಕೆಂದು ಹೇಳಿಕೊಡಲು ಒಪ್ಪಲಿಲ್ಲ. ನಿನಗೆ ಗುರು ಯಾರು ಎಂದು ಬಿರುನೋಟ ಬೀರಿದ್ದಾರೆ ಆಚಾರ್ಯ ಗುರು ದ್ರೋಣರು. ಗುರುಗಳೇ, ನೀವು ನನ್ನನ್ನು ಶಿಷ್ಯನೆಂದು ಒಪ್ಪಿಕೊಳ್ಳಲಿಲ್ಲ. ಆದರೂ ನೋಡಿ, ಇಲ್ಲಿದೆ ನಿಮ್ಮದೇ ಮೂರ್ತಿ, ನೀವೇ ನನಗೆ ಗುರು. ಆಚಾರ್ಯ ದೇವೋಭವ ಎಂದೇ ನಿಮ್ಮನ್ನು ಆರಾಧಿಸಿ ಧನುರ್ವಿದ್ಯೆ ಕಲಿತನು. ಈಗಲಾದರೂ ನನ್ನನ್ನು ಶಿಷ್ಯನೆಂದು ಒಪ್ಪಿಕೊಳ್ಳಿ ಗುರುಗಳೇ ಎಂದು ಕೈ ಮುಗಿದು ವಿನಮ್ರತೆಯಿಂದ ಕೇಳಿದ್ದಾನೆ ಏಕಲವ್ಯ. ಬಲೆ ಬಲೆ, ನಿನ್ನ ಧನುರ್ವಿದ್ಯಾ ಪರಿಣಿತಿಗೆ ಮೆಚ್ಚಿದ್ದೇನೆ. ಅಸರಿ, ನೀನು ನನಗೆ ಗುರುದಕ್ಷಿಣೆ ಕೊಡಬೇಕಲ್ಲ. ಕೇಳಿ ಆಚಾರ್ಯರೇ, ನನ್ನಲ್ಲಿ ಇರುವುದೆಲ್ಲ ನಿಮ್ಮದೇ ಏಕಲವ್ಯ ಹೇಳಿದ್ದಾನೆ. ಹಾಗಾದರೆ ನಿನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿ ಕೊಡುವೆಯಾ ನೋಡೋಣ ಎಂದು ದನಿಯೇರಿಸಿ ಕೇಳಬೇಕೇ ಆಚಾರ್ಯ ದ್ರೋಣರು. ಗುರುಗಳಿಗೆ ಈ ಅಜ್ಞಾತ ಶಿಷ್ಯನ ನಿಷ್ಠೆಯನ್ನು ಈಗೂ ಪರೀಕ್ಷಿಸುವ ಇಚ್ಛೆಯೇ? ಆಗಲಿ ಆಚಾರ್ಯರೇ, ಇದು ಕೊಡುವೆನು ಎಂದು ಹಿಂದು ಮುಂದೆ ಆಲೋಚಿಸದೆ ಗುರು ದ್ರೋಣರ ಮುಂದೆ ಮಂಡಿಯೂರಿ ಕುಳಿತ ಏಕಲವ್ಯನು ತನ್ನ ಬತ್ತಳಿಕೆಯಿಂದ ಹರಿತವಾದ ಚಂದ್ರಾಕೃತಿಯ ಮನೆಯುಳ್ಳ ಬಾಣ ತೆಗೆದು ಇನ್ನೇನು ಬೆರಳು ಕತ್ತರಿಸಬೇಕು. ಆಗ ಗುರುಗಳೇ ಆತಂಕದಿಂದ ಧ್ವನಿ ಏರಿಸಿ ಕೂಗಿದ್ದಾನೆ ಅರ್ಜುನ. ಅದು ಮನುಷ್ಯತ್ವದ ಧ್ವನಿ, ಸಹಜವಾಗಿ ಅರ್ಜುನನ ಬಾಯಿಂದ ಬಂದಿದೆ. ಗುರುಗಳೇ ಆತಂಕದ ಧ್ವನಿಯಲ್ಲಿ ಕೂಗಿದ್ದಾನೆ ಅರ್ಜುನ. ಏಕಲವ್ಯನು ನಾಟಕವಾಡುವನೆಂದೇ ಭಾವಿಸಿದ ದ್ರೋಣರು ತಟ್ಟನೆ ಅರ್ಜುನನತ್ತ ಕೈ ಎತ್ತಿ ಗಂಭೀರ ನೋಟ ಬೀರಿ ಸುಮ್ಮನಿರೆಂದು ಕೈ ಸನ್ನೆ ಮಾಡಲು ನೋಡ ನೋಡುತ್ತಿದ್ದಂತೆಯೇ ಏಕಲವ್ಯನು ಅಂಜದೆ ಅಳುಕದೆ ದ್ರೋಣರಿಗೆ ರಕ್ತ ಸಿಡಿಯದಂತೆ ತನ್ನ ಬಲಗೈ ಹೆಬ್ಬೆರಳನ್ನು ಚರಕ್ಕನೆ ಕೊಯ್ದು ಅವರ ಪ್ರತಿಮೂರ್ತಿಯ ಎದುರಿಗೆ ತಟ್ಟೆಯೊಂದರಲ್ಲಿ ಇಟ್ಟು ನಂತರ ಅದನ್ನು ಅವರ ಮುಂದೆ ತಂದು ಹಿಡಿದಿದ್ದಾನೆ. ದ್ರೋಣರು ತಬ್ಬಿಬ್ಬಾದರೆ ಅರ್ಜುನನು ಯಾಕಾದರೂ ತನ್ನನ್ನು ಮೀರಿಸುವವರು ಯಾರೂ ಇಲ್ಲವೆಂದು ದ್ರೋಣರಿಗೆ ಕೇಳಿ ಅದನ್ನೇ ದೊಡ್ಡ ವಿಷಯ ಮಾಡಿದೆನೆಂದು ಕಡುನೊಂದಿದ್ದಾನೆ ಅರ್ಜುನ. ಅರಮನೆ ಹಿಂದಿರುಗಿದಾಗ ಅಣ್ಣ ಯುಧಿಷ್ಠಿರನಿಗೆ, ಅಣ್ಣ, ಎಂಥ ಘೋರ ಅನ್ಯಾಯವಾಯಿತು. ಏಕಲವ್ಯನಿಗೆ ನೇರವಾಗಿ ಗುರುವಾಗದ ಆಚಾರ್ಯ ದ್ರೋಣರು ಗುರುದಕ್ಷಿಣೆಯಾಗಿ ಅವನ ಬಲಗೈ ಹೆಬ್ಬೆರಳನ್ನೇ ಕೇಳಬೇಕೆ ಎಂದಾಗ ಅವನ ಧ್ವನಿ ಗದ್ಗದಿತವಾಗಿದೆ. ಅಲ್ಲಿ ನಡೆದುದನ್ನೆಲ್ಲ ಕೇಳಿದ ದೂರದೃಷ್ಟಿಯುಳ್ಳ ಸಹದೇವನು, ಓಹ್, ಆ ಹುಡುಗನು ಸಾಮಾನ್ಯನೇನಲ್ಲ, ಹುಟ್ಟು ಪ್ರತಿಭಾನ್ವಿತನೇ ಎಂದಿದ್ದಾನೆ. ಅಷ್ಟರಲ್ಲಿ ಮಕ್ಕಳ ಮಾತುಗಳನ್ನು ಕೇಳಿಸಿಕೊಂಡ ಕುಂತಿಯು, ಆ ಹುಡುಗನು ಹುಟ್ಟಿನಿಂದ ಕ್ಷತ್ರಿಯನಿದ್ದು ವ್ಯಾಧನಿಗೆ ಸಾಕು ಮಗನಿರಬೇಕು ಎಂದಳಾಕೆ ಜೀವನಾನುಭವದಿಂದ. ಸಹದೇವನು, ಅಮ್ಮ, ನನಗೂ ಹಾಗೆ ಅನಿಸಿದೆ. ಒಬ್ಬ ಅಜ್ಞಾತ ಶಿಷ್ಯನ ನೈಪುಣ್ಯ ಮೆಚ್ಚಿ ಹೊಗಳಬೇಕಷ್ಟೇ ಹೊರತು ಗುರುದಕ್ಷಿಣೆಯಾಗಿ ಅವನ ಹೆಬ್ಬೆರಳನ್ನೇ ಕತ್ತರಿಸಿಕೊಡು ಎನ್ನುವಷ್ಟು ಕ್ರೌರ್ಯವೇ ದ್ರೋಣರಿಗೆ? ಒಳಿತು ಕೆಡುಕನ್ನು ಪರಾಮರ್ಶಿಸುವವರು ಆಚಾರ್ಯರೆನ್ನುತ್ತಾರೆ, ಒಳಿತು ಕೆಡುಕನ್ನು ಪರಾಮರ್ಶಿಸುವವರು ಆಚಾರ್ಯನೆನ್ನುತ್ತಾರೆ. ಗುರು ಏಕಲವ್ಯನು ಯಾರೆಂದು ಚಾರರನ್ನು ಕೇಳಿ ತಿಳಿದುಕೊಳ್ಳುವೆನು ಎಂದ ಸಹದೇವನು ತಡಮಾಡದೆ ವಿಚಾರಿಸಲಾಗ ಅವನು ದಟ್ಟಡವಿಯಲ್ಲಿ ಹಿರಣ್ಯ ಧನುಷನಿಗೆ ಸಿಕ್ಕ ಮಗುವೆಂದು ತಿಳಿಯಿತು. ಮಹರ್ಷಿ ವ್ಯಾಸರನ್ನು ಕೇಳಿದರೆ ಇನ್ನೂ ಹೆಚ್ಚಿನ ವಿಷಯ ತಿಳಿಯುವುದೆಂದು ಸಹದೇವ ಒತ್ತಾಯಿಸಲು ಕುಂತಿ ವ್ಯಾಸರನ್ನು ಸ್ಮರಿಸಿದ್ದಾಳೆ. ತಕ್ಷಣ ಉಪಸ್ಥಿತನಾದ ವ್ಯಾಸನು, ಹಿಂದೆ ಕೃಷ್ಣನ ತಂದೆ ವಸುದೇವನ ಸೋದರ ದೇವಾಭಾಗನ ಮಗು ಕಾಡಿನಲ್ಲಿ ಕಳೆದು ಹೋಯಿತು. ಆ ಮಗುವೇ ಏಕಲವ್ಯನು. ಅವನು ಪ್ರಾಯಕ್ಕೆ ಬಂದ ಮೇಲೆ ವಿಷಯ ತಿಳಿದ ದೇವಾಭಾಗನು ಅವನನ್ನು ಕರೆತರಲು ಹಿರಣ್ಯ ಧನುಷನ ಬಳಿಗೆ ಹೋಗಿ ಕೇಳಿದರು. ಏಕಲವ್ಯ ತನಗೆ ಸಾಕಿದವರ ಪ್ರೀತಿಯೇ ಹೆಚ್ಚೆಂದು ಹಿರಣ್ಯ ಧನುಷನಲ್ಲೇ ಉಳಿದುಕೊಂಡನು ಎಂದು ವ್ಯಾಸ ಹೇಳಿದಾಗ, ಅಂದರೆ ಏಕಲವ್ಯನೂ ನಮಗೆ ಹತ್ತಿರದ ಸಂಬಂಧಿಯೇ ಎಂದು ನಿಡಿದಾದ ನಿಟ್ಟುಸಿರೆಳೆದಿದ್ದಾನೆ. ಅರ್ಜುನ ಅವರೊಂದಿಗೆ ಎಲ್ಲರೂ ಹ ಎಂದು ನಿಟ್ಟುಸಿರೆಳೆದಿದ್ದಾರೆ ಪಾಂಡವರು. ಅತ್ತ ದ್ರೋಣನು ಏಕಲವ್ಯನು ವ್ಯಾಧನಂದೇ ಅವನಿಗೆ ತಾನು ಗುರುವಾಗಲು ನಿರಾಕರಿಸಿದನು. ದ್ರೋಣ ಏಕಾಂತದಲ್ಲಿದ್ದಾಗ ಏಕಲವ್ಯ ಆಚಾರ್ಯ ದೇವೋಭವ ಎಂದ ನನ್ನ ಮೂರ್ತಿಯನ್ನೇ ಸ್ಥಾಪಿಸಿಕೊಂಡು ನಿತ್ಯವೂ ನನ್ನನ್ನು ದೇವರಂತೆಯೇ ಆರಾಧಿಸಿದ್ದಾನೆ. ಆಚಾರ್ಯ ದೇವೋಭವ ಎಂದು ನನ್ನ ಮೂರ್ತಿಯನ್ನು ಸ್ಥಾಪಿಸಿಕೊಂಡು ಮರದ ಕೆಳಗೆ ನಿತ್ಯವೂ ನನ್ನನ್ನು ದೇವರಂತೆ ಆರಾಧಿಸಿದ್ದಾನೆ, ಗುರುವಿನಂತೆ ಆರಾಧಿಸಿದ್ದಾನೆ. ಆಚಾರ್ಯ ದೇವೋಭವ.
ತನಗೆ ತಾನು ಗುರುವಾಗಿ ನನಗೂ ಅಪರೋಕ್ಷವಾಗಿ ಗುರುವಾಗಿದ್ದಾನೆ. ತನಗೆ ತಾನು ಗುರುವಾಗಿ ನನಗೂ ಅಪರೋಕ್ಷವಾಗಿ ಗುರುವಾಗಿದ್ದಾನೆ ಅಂತ ಪ್ರತಿಭಾನ್ವಿತನಿಗೆ ಗುರುದಕ್ಷಿಣೆಯಾಗಿ ಧನುರ್ವಿದ್ಯೆಗೆ ಅತ್ಯಗತ್ಯವಾದ ಬಲಗೈ ಹೆಬ್ಬೆರಳನ್ನೇ ಕತ್ತರಿಸಿಕೊಡೆಂದು ಕೇಳಿ ಮಹಾ ಅಪರಾಧ ಮಾಡಿಬಿಟ್ಟೆ. ಗುರುವು ಆಚಾರ್ಯನೂ ಆಗಿ ಏಕಲವ್ಯನನ್ನು ಮಾನಸಿಕವಾಗಿ ಹಿಂಸಿಸಿದ್ದು ಅಧರ್ಮವೆಂದೇ ಏಕ ಹಂತದಲ್ಲಿ ದ್ರೋಣನ ಮನಸ್ಥಿತಿ ಅಸಹನೀಯವಾಯಿತು. ದಿನಗಳು ಕಳೆದವು. ದ್ರೋಣರ ಶಿಷ್ಯರಾದ ಕೌರವರ ಪಾಂಡವರಲ್ಲಿ ದುರ್ಯೋಧನ, ಭೀಮಸೇನ ಗದಾಯುದ್ಧದಲ್ಲಿ ನಿಪುಣರಾದರು. ದುಶ್ಯಾಸನ ಅಸ್ತ್ರಗಳಲ್ಲಿ ಸಾಧಾರಣನೆನಿಸಿದನು. ಅಶ್ವತ್ಥಾಮನು ಅಪರೂಪದ ರಹಸ್ಯಾಸ್ತ್ರಗಳಲ್ಲಿ ಪ್ರವೀಣನಾದರೆ ನಕುಲ ಸಹದೇವರು ಖಡ್ಗ, ಬಲ್ಲೆ ಸಿದ್ಧ ಎಸೆಯುವುದರಲ್ಲಿ ಸಿದ್ಧ ಹಸ್ತರೆನಿಸಿದರು. ಖಡ್ಗ ಕತ್ತಿ ವರಸೆಯಲ್ಲಿ, ಬಲ್ಲೆ ಎಸೆಯುವುದರಲ್ಲಿ ಸಿದ್ಧಹಸ್ತರೆನಿಸಿದರು ನಕುಲ ಸಹದೇವರು. ಯುಧಿಷ್ಠಿರನು ಬಲ್ಲೆ ಎಸೆತದಲ್ಲಿ ಶ್ರೇಷ್ಠನೆನಿಸಿ ರಥಿಕನಾಗಿಯೂ ಸೈ ಎನಿಸಿಕೊಂಡನು. ಅರ್ಜುನನು ರಥಿಕರಲ್ಲಿ ಮಹಾರಥಿಯಾದನು. ದ್ರೋಣರಿಗೆ ಶಿಷ್ಯರಲ್ಲಿ ಕರ್ಣನೇ ಅರ್ಜುನನಿಗೆ ಸರಿಸಮಾನನೆಂದು ತಿಳಿಯದೇ ಇರಲಿಲ್ಲ. ಕರ್ಣನನ್ನು ಪ್ರೋತ್ಸಾಹಿಸಿದರೆ ಕೌರವ ಪಾಂಡವರ ದಾಯಾದಿ ದ್ವೇಷಕ್ಕೆ ಆಜ್ಯ ಸುರಿದಂತೆ ಎಂದೇ ಕರ್ಣನಿಗೆ ಧನುರ್ವಿದ್ಯೆ ಕಲಿಸುವಾಗ ದುರ್ಯೋಧನನು ಎದುರಿಗಿದ್ದಾಗಲಷ್ಟೇ ಕರ್ಣನಿಗೆ ಹೇಳಿಕೊಡುವುದೊಂದು ರೀತಿಯಾದರೆ ಅವನಿಲ್ಲದಾಗ ಕರ್ಣನನ್ನು ಅಲಕ್ಷಿಸುವುದು ಇನ್ನೊಂದು ರೀತಿಯಾಯಿತು. ಕರ್ಣನನ್ನು ಪ್ರೋತ್ಸಾಹಿಸಿದರೆ ಕೌರವ ಪಾಂಡವರ ದಾಯಾದಿ ದ್ವೇಷಕ್ಕೆ ಆಜ್ಯ ಸುರಿದಂತೆ ಎಂದೇ ಕರ್ಣನಿಗೆ ಧನುರ್ವಿದ್ಯೆ ಕಲಿಸುವಾಗ ದುರ್ಯೋಧನನು ಎದುರಿದ್ದಾಗಲಷ್ಟೇ ಕರ್ಣನಿಗೆ ಹೇಳಿಕೊಡುತ್ತಿದ್ದರು. ಅವರಿಗೂ ಗೊತ್ತಿತ್ತು ದ್ರೋಣಾಚಾರ್ಯಗೆ, ಹಾಗಾಗಬಾರ್ದು, ಕೌರವರು ಪಾಂಡವರು ದ್ವೇಷಿಸಬಾರ್ದು ಅಂತ. ನಾನು ಕರ್ಣನಿಗೆ ಪ್ರೋತ್ಸಾಹ ಮಾಡಿದರೆ ಅರ್ಜುನನಿಗೆ ಪ್ರತಿಸ್ಪರ್ಧಿಯಾಗ್ತಾನೆ. ಅಷ್ಟೇ ಅಲ್ಲ, ದುರ್ಯೋಧನನ ದ್ವೇಷಕ್ಕೆ, ದಳ್ಳೂರಿಗೆ, ದಾಯಾದಿ ದ್ವೇಷಕ್ಕೆ ಆಜ್ಯ ಸುರಿದ ಹಾಗೆ ಕರ್ಣ ಅವನ ಕಡೆ ಇದ್ದಾನೆ.
ಅವನಿಲ್ಲದಾಗ ಹಾಗಾಗಿ ಕರ್ಣನಿಗೆ ಹೇಳಿಕೊಡುವುದೊಂದು ರೀತಿಯಾದರೆ, ದುರ್ಯೋಧನ ಎದುರಿಗಿದ್ದಾಗ, ಅವನಿಲ್ಲದೆ ಇದ್ದಾಗ ಕರ್ಣನನ್ನು ಅಲಕ್ಷಿಸುವುದು ಇನ್ನೊಂದು ರೀತಿಯಾಯಿತು. ಆಚಾರ್ಯ ದೇವೋಭವ. ಆಚಾರ್ಯ ಅಂದರೆ ಒಳಿತು ಕೆಡುಕನ್ನು ವಿಮರ್ಶಿಸಿ ಹೇಳುವವನು ಆಚಾರ್ಯ. ದ್ರೋಣಾಚಾರ್ಯರಿಗೂ ಕೂಡ ದಾಯಾದಿ ದ್ವೇಷ ನೋಡಿ ನೋಡಿ ಮನಸ್ಸು ಮುದುಡಿ ಹೋಗಿತ್ತು. ತೀರಾ ನೊಂದ್ಕೊಳ್ತಾ ಇದ್ರು, ಮನಸ್ಸಿನಲ್ಲಿ ಅಸಹಾಯಕರಾಗಿದ್ದರು.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.